ಇವತ್ತು ನಾನು ಗರ್ಭಿಣಿಯರ ಆರೋಗ್ಯವಂತ ಮಗುವನ್ನ ಪಡೆಯೋದು ಹೇಗೆ ಅನ್ನುವಂತಹ ವಿಷಯದ ಮೇಲೆ ನನ್ನ ಮುಂದಿನ ಒಂದು ಸರಣಿಯನ್ನ ಕಂಟಿನ್ಯೂ ಮಾಡ್ತಿದ್ದೀನಿ. Down Syndrome, ಆಟಿಸಮ್ಮು ಮತ್ತೆ ಬೇರೆ ಬೇರೆ ರೀತಿಯ ಮೆದುಳಿನ ಬೆಳವಣಿಗೆಗೆ ಸಂಬಂಧಪಟ್ಟ ಒಂದು ತೊಂದರೆ ಶಿಶುವಿನಲ್ಲಿ, ಮಕ್ಕಳಲ್ಲಿ ಬರದೇ ಇರೋ ಹಾಗೆ ಹೇಗೆ ನೋಡ್ಕೋಬಹುದು ಅನ್ನೋದು ಇವತ್ತಿನ ಸಂಚಿಕೆ. ಮೊದಲನೇದಾಗಿ ಗಂಡ ಹೆಂಡತಿಯ ವಯಸ್ಸು, ಇದು ಬಹಳ ಮುಖ್ಯವಾಗಿರುತ್ತೆ. ಇಲ್ಲಿ ವಯಸ್ಸು ಜಾಸ್ತಿ ಆಗ್ತಾ ಇದ್ದ ಹಾಗೆ ಮಗುವಿನಲ್ಲಿ Down Syndrome ಕಾಣುವಂಥದ್ದು ಜಾಸ್ತಿ. ಇವನ್ ಈ ಚಿಕ್ಕ ವಯಸ್ಸಿನ ದಂಪತಿಗಳ ಮಕ್ಕಳಲ್ಲೇ ಕೂಡ ಈ ಒಂದು ಆಟಿಸಮ್, Down Syndrome ಕಾಣಿಸುತ್ತೆ. ಯೂಸ್ವಲಿ ವೀಕ್ ಆದಂತಹ ಒಂದು ಗರ್ಭಕೋಶ ಮತ್ತೆ ವೀರ್ಯ, ಇವುಗಳಿಂದ ಯಾವುದೇ ರೀತಿ ವೀಕ್ ಆಗಿರಲಿ, ಅದು ಸಂಯೋಜನೆಗೊಂಡಾಗ Down Syndrome, ಆಟಿಸಮ್ ತರಹ ಬೇರೆ ಬೇರೆ ರೀತಿಯ ಮೆದುಳಿನ ತೊಂದರೆಗಳನ್ನ ನಾವು ಕಾಣ್ತೀವಿ. ನೆಕ್ಸ್ಟ್ ಸಂಬಂಧಗಳಲ್ಲಿ ಮದ್ವೆ. ಸಂಬಂಧಿಕರಲ್ಲಿ ಮದುವೆ ಆದಾಗ ಈ ಆನುವಂಶಿಕ ಒಂದು ಜೀನ್ಸ್, ಆ ಜೀನ್ಸಿನ ಪ್ರಭಾವ ತುಂಬಾ ದೊಡ್ಡದು. ಅದರಿಂದಾಗಿ ಈಗ ಉದಾಹರಣೆಗೆ ನೀವು ಪ್ರಾಣಿ ಸಂಕುಲದಲ್ಲೇ ತಗೊಳ್ಳಿ, ಈಗ ಸಿಂಹ ಮತ್ತು ಸಿಂಹಿಣಿ ಬೇರೆ ಬೇರೆ ವಂಶಗಳ ಒಂದು ತಳಿಯನ್ನೇ ಯಾಕೆ ಹೊಂದಿಸಿ ಮಕ್ಕಳು ಮಾಡ್ತಾರೆ ಅಂತ, ಅದೇ ತರ ಮನುಷ್ಯರಲ್ಲೂ ಕೂಡ ಬೇರೆ ಬೇರೆ ರೀತಿಯ ಜೀನ್ಸು ಒಟ್ಟಾದಾಗಲೇ ಅದು ಒಂದು ಸ್ಟ್ರಾಂಗ್ ಆದ ಮನುಷ್ಯನ ದೇಹ, ಮನುಷ್ಯನ ಮೆದುಳು ಬರೋದಕ್ಕೆ ಸಾಧ್ಯ. ವಂಶಾವಳಿಯಲ್ಲೇ ಬರ್ತಾ ಹೋದ್ರೆ ಆ ಒಂದು ಜೀನ್ಸು ಮತ್ತು ಆ ವಂಶಾವಳಿಯ ಒಂದು ಅನುವಂಶಿಕ ಕಾಯಿಲೆಗಳು ಏನೇನು ತೊಂದರೆ ಇದೆಯಲ್ಲ, ಅದರಲ್ಲಿ ಈ Down Syndrome ಮೆದುಳಿನ ಬೆಳವಣಿಗೆ ಕೂಡ ಒಂದು. ಸೊ ಅಂಗವಿಕಲತೆ ಮತ್ತು ಈ ಬುದ್ಧಿಮಾಂದ್ಯತೆ ಇದೆಲ್ಲ ಈ ಸಂಬಂಧದಲ್ಲಿ ಮದುವೆ ಆಗೋದ್ರಿಂದ. ಸೊ ಸಂಬಂಧಿಕರಲ್ಲಿ ಯಾವ ಕಾರಣಕ್ಕೂ ಮದುವೆ ಆಗ್ಬಾರ್ದು. ಅದಕ್ಕೆ ಸಗೋತ್ರ ವಿವಾಹ ಅನ್ನೋದೆಲ್ಲ ನಮ್ಮಲ್ಲಿ ಬಂದಿತ್ತು, ಸಗೋತ್ರ ವಿವಾಹ ಆಗ್ಬಾರ್ದು ಅಂತ. ಅಂದ್ರೆ ಒಂದೇ ತಳಿನಲ್ಲಿ ಒಂದೇ ಬಳಿನಲ್ಲಿ ಅಪ್ಪ ಅಮ್ಮಂಗೆ, ಒಂದೇ ಅಪ್ಪ ಅಮ್ಮಂಗೆ ಹುಟ್ಟಿರುವ ಮಕ್ಕಳ ಮಧ್ಯ ಸಂಬಂಧಗಳು ಬೇಡ. ಇದು ಸಿಂಪಲ್ ಆಗಿ. ಈಗ ವಂಶಾವಳಿನೂ ಏನೂ ಪ್ರಾಬ್ಲಮ್ ಇಲ್ಲ, ಹಾಗೆ ವಯಸ್ಸು ಏನೂ ತೊಂದರೆ ಇಲ್ಲ. ಆದ್ರೂ Down Syndrome ಯಾಕೆ ಬರುತ್ತೆ? Down Syndrome ನೆಕ್ಸ್ಟ್ ಬರೋದು ತಂದೆ ಅಥವಾ ತಾಯಿಯಲ್ಲಿ ಪೌಷ್ಟಿಕಾಂಶದ ಕೊರತೆ ಇದ್ದಾಗ. ಅದು ಹಿಮೋಗ್ಲೋಬಿನ್ ಇರ್ಬೋದು, ಫೋಲಿಕ್ ಆಸಿಡ್ ಇರ್ಬೋದು, ಎಸ್ಪೆಷಲಿ ಫೋಲಿಕ್ ಆಸಿಡ್. ಗರ್ಭಧಾರಣೆಯಕ್ಕಿಂತ ಮೊದಲು ಒಂದು 3 ತಿಂಗಳ ಮೊದಲಿಂದ ಫೋಲಿಕ್ ಆಸಿಡ್ ಅನ್ನ ಸರಿಯಾದ ರೀತಿ ತಗೊಂಡ್ರೆ ವೈದ್ಯರ ಶಿಫಾರಸು ಮೇರೆಗೆ ಗರ್ಭಧಾರಣೆ ಅತ್ಯುತ್ತಮವಾಗಿ ಆಗುತ್ತೆ ಮತ್ತೆ ಮೆದುಳಿನ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗುತ್ತೆ. ಇದಕ್ಕೆ ನನಗೆ ಬಹಳ ಒಂದು ವೈದ್ಯರ ಸಂದರ್ಶನಗಳಿಂದ ನಾನು ತಿಳ್ಕೊಂಡಿರುವಂಥದ್ದು ಇದೆಲ್ಲ. ನೆಕ್ಸ್ಟ್ ಮಾಡುವಂತಹ ತಪ್ಪೇನೆಂದ್ರೆ ಇಂಗ್ಲಿಷ್ ಔಷಧಗಳನ್ನ ಯಥೇಚ್ಛವಾಗಿ ತಗೊಳ್ಳುವಂಥದ್ದು. ಗರ್ಭಿಣಿಯಾದವರು ಯಾವ ಕಾರಣಕ್ಕೂ ಅಲೋಪತಿಯ ಔಷಧಿಯ, ಎಸ್ಪೆಷಲಿ ಪ್ಯಾರಾಸೆಟಮಲ್ ಮತ್ತೆ ಅಸಿಕ್ಲೋಫೆನಾಕು ಇದೆಲ್ಲ ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ ತೆಗೆದುಕೊಳ್ಬೇಕು. ವಾಮಿಟ್ ಆಗಲಿ, ನಾವು ವಾಮಿಟ್ ನಿಲ್ಲಬೇಕು ಅಥವಾ ಎಸಿಡಿಟಿ ಆಗ್ತಿದೆ ಅಂತ ರ್ಯಾಂಟ್ಯಾಕು, ಈ ತರ ಯಾವುದೇ ಔಷಧಗಳನ್ನ ತೆಗೆದುಕೊಳ್ಳೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಆದಷ್ಟು ಹೋಮ್ ರೆಮಿಡೀಸು, ಆಯುರ್ವೇದ ಇಂತಹವುಗಳನ್ನೇ ತಗೊಳ್ಬೇಕು. ಇದು ನನಗೆ, ನಾನು ಈ ತರ ಒಂದು ಸೀರೀಸ್ ಮಾಡಿರೋದ್ರಿಂದ ನನಗೆ ಗೊತ್ತಾಗಿತ್ತು, ಓಕೆ ನಮ್ಗೆ ಈ ಪ್ಯಾರಾಸಿಟಮಲ್ ಅಥವಾ ಒಂದು ಈ ತರ ಗರ್ಭಧಾರಣೆಯ ಅವಧಿಯಲ್ಲಿ ಅತಿ ಹೆಚ್ಚು ಈ ತರ ಔಷಧಗಳನ್ನ ಕನ್ಸ್ಯೂಮ್ ಮಾಡಿದ್ರೆ ಮಗುವಿನ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಆದ್ರಿಂದ ನನ್ನ ಒಂದು ಪ್ರೆಗ್ನೆನ್ಸಿನಲ್ಲಿ ನಾನು ಯಾವುದೇ ಕಾರಣಕ್ಕೂ ಪ್ಯಾರಾಸಿಟಮಲ್ ಒಂದು ಟ್ಯಾಬ್ಲೆಟ್ ಕೂಡ ತಗೊಂಡಿರ್ಲಿಲ್ಲ. ಅದ್ರ ರಿಸಲ್ಟ್ ತುಂಬಾ ಚೆನ್ನಾಗಿತ್ತು. ನನ್ನ ಮಗುವಿನ ಬೆಳವಣಿಗೆ ಅದ್ಭುತವಾಗಿದೆ ಅಂತ ಡಾಕ್ಟ್ರು ಹೇಳಿದ್ರು. ನಂಗೆ ತುಂಬಾ ಖುಷಿ ಆಯ್ತು. ಅದೇ ನೀವು ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ಪ್ಯಾರಾಸಿಟಮಲ್, ಅಸಿಕ್ಲೋಫೆನಾಕು, ರ್ಯಾಂಟ್ಯಾಕು, ಮೈಕೈ ನೋವು, ತಲೆನೋವು ಇದೆಲ್ಲ ಗರ್ಭಧಾರಣೆ ಅವಧಿಯಲ್ಲಿ ಸಹಜ, ಜ್ವರ ಬರೋದು, ಈ ತರದಕ್ಕೆಲ್ಲ ನೀವು ಪ್ಯಾರಾಸಿಟಮಲ್ ಎಲ್ಲ ಅತ್ಯಂತ ಅವಶ್ಯಕತೆ ಇದ್ರೆ ಮಾತ್ರ ತಗೊಳ್ಳಿ. ಅದಿಲ್ಲ ಅಂತಂದ್ರೆ ನಿಮ್ಗೆ ಕ್ರಾನಿಕ್ ಆಗಿ ಜ್ವರ ಬರ್ತಾ ಇದ್ರೆ ಇದೆಲ್ಲ ಅಂದ್ರೆ ಆಯುರ್ವೇದ ಡಾಕ್ಟರ್ ಹತ್ರ ಒಳ್ಳೆಯ ಔಷಧಿಗಳಿದಾವೆ, ಅದನ್ನ ತೆಗೆದುಕೊಳ್ಳಿ. ಗರ್ಭಧಾರಣೆಯ ಅವಧಿಯಲ್ಲಿ ಎಸ್ಪೆಷಲಿ ನಿಮ್ಮ ಮಗುವಿನ ಮೆದುಳಿನ ಬೆಳವಣಿಗೆ ಚೆನ್ನಾಗಾಗ್ಬೇಕು ಅಂತಂದ್ರೆ ಇದು ನನ್ನದೇ ಅನುಭವದಲ್ಲಿ ಹೇಳ್ತಿರುವಂತಹ ಮಾತು. ನೆಕ್ಸ್ಟ್, ತಂದೆ ಅಥವಾ ತಾಯಿ ಮದ್ಯಪಾನ ಮಾಡುವಂಥದ್ದು. ಗರ್ಭಧಾರಣೆಗಿಂತ ಮೊದಲು ತಂದೆ, ಗರ್ಭಧಾರಣೆಯ ನಂತರ ತಾಯಿ. ಆದಷ್ಟು ಮದ್ಯಪಾನ, ಧೂಮಪಾನ ವ್ಯಸನಗಳಿಂದ ಮುಕ್ತವಾಗಿರುವಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ವ್ಯಸನ ಜಾಸ್ತಿ ಆದ್ರೆ ಅಥವಾ ಚಟ ಜಾಸ್ತಿ ಇದ್ರೆ ಗರ್ಭಧಾರಣೆ ಅಂತಲ್ಲ, ಇಡೀ ದೇಹಕ್ಕೆ ಹಾರ್ಮ್ ಮಾಡುವಂತಹ ಒಂದು ವಸ್ತುವನ್ನ ನಿಮ್ ದೇಹಕ್ಕೆ ತೆಗೆದುಕೊಂಡಾಗ ಅದು ನಿಮ್ ಜೊತೆಗೆ ನಿಮ್ಮ ಮಗುವಿಗೂ ತೊಂದರೆಯನ್ನ ಮಾಡುತ್ತೆ. ಇದನ್ನ ಆದಷ್ಟೇನು ಬಿಟ್ಟೇ ಬಿಡಬೇಕು. ಗರ್ಭಧಾರಣೆ ಅವಧಿಯಲ್ಲಿ ಯಾವ ಕಾರಣಕ್ಕೂ ಮದ್ಯಪಾನ, ಧೂಮಪಾನವನ್ನ ಮಾಡಕೂಡದು. ಚಟುವಟಿಕೆ, ಗರ್ಭಧಾರಣೆಯ ಅವಧಿಯಲ್ಲಿ ಗರ್ಭಕ್ಕೆ ಒಳ್ಳೆಯ ರಕ್ತ ಸಂಚಾರ ಆಗುವ ಹಾಗೆ ಉತ್ತಮ ಯೋಗಾಸನಗಳಿದ್ದಾವೆ, ಗೈಡೆಡ್ ಒಂದು ಯೋಗಾಸನಗಳು. ಯಾವ್ದಾದ್ರು ಒಂದು ಈಶಾದಲ್ಲೋ ಯಾವ್ದ್ರಲ್ಲೂ ಒಳ್ಳೆಯ ರೀತಿಯ ಯೋಗಾಸನಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಪ್ರತಿದಿನ ಉಸಿರಾಟ, ಪ್ರಾಣಾಯಾಮ ಮತ್ತೆ ಧ್ಯಾನಗಳಂತಹ ಒತ್ತಡ ಕಂಟ್ರೋಲ್ ಮಾಡ್ಕೊಂಡ ಜೊತೆಗೆ ರಕ್ತ ಸಂಚಾರ ಕೂಡ ಸರಾಗವಾಗಿ ಆಗ್ಬೇಕು. ಅಸ್ತಮಾ ಮತ್ತೆ ದಮ್ ಏನಂತಾರ ಬ್ರಾಂಕೈಟಿಸ್ ಆ ತರದೆಲ್ಲ ಸಮಸ್ಯೆ ಇದ್ದಾಗ ಆ ಒಂದು ಉಸಿರಾಟದ ತೊಂದರೆ ನಿಮ್ಗೂ ಆಗುತ್ತೆ, ಮಗುವಿಗೂ ಆಗುತ್ತೆ. ಆದ್ರೆ ನಿಮ್ಗಾಗಿಲ್ಲ ಅಂದ್ರೆ ಮಗುವಿಗೆ ಕಷ್ಟ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಒಳ್ಳೆಯ ಇನ್ಹಲೇಷನ್ ತಗೊಳ್ಳೋದು, ಸ್ಟೀಮ್ ತಗೊಳ್ಳೋದು, ಒಟ್ಟಿನಲ್ಲಿ ನಿಮ್ಮ ಉಸಿರಾಟ ತುಂಬಾ ಚೆನ್ನಾಗಾಗೋದಕ್ಕೆ ಏನ್ ಬೇಕು ಅದನ್ನ ಮಾಡುವಂಥದ್ದು ಬಹಳ ಮುಖ್ಯ. ಅದರಿಂದ ಕೂಡ ಮಗುವಿನ ಮೆದುಳಿನ ಮೇಲೆ ಬಹಳ ಪರಿಣಾಮ ಬೀರುತ್ತೆ. ಬಹಳ ಸಂದರ್ಭದಲ್ಲಿ ಏನಾಗುತ್ತೆ, ಈ ಒತ್ತಡ, ದೈಹಿಕ ಒತ್ತಡ, ಕೆಲಸ ಮತ್ತೆ ತುಂಬಾ ಕೆಲಸ, ಮನೇಲೂ ಕೆಲಸ, ಹೊರಗಡೆನೂ ಕೆಲಸ, ಎಲ್ಲ ಕಡೆ ಕೆಲಸ, ದೈಹಿಕವಾಗಿ ತುಂಬಾ ಕೆಲಸಗಳಿದ್ರೆ, ಅಥವಾ ಮನೆಯಲ್ಲಿ ಚುಚ್ಚು ಮಾತುಗಳು, ತುಂಬಾ ವೈಯಕ್ತಿಕ ಬದುಕಿನಲ್ಲಿ ನೋವುಗಳಿದ್ರೆ ಆ ಒತ್ತಡ ಕೂಡ ಮಗುವಿನ ಮೆದುಳಿನ ಮೇಲೆ, ಬೆಳವಣಿಗೆ ಮೇಲೆ ಬಹಳ ಪರಿಣಾಮ ಬೀರುತ್ತೆ ಅಂತ ಅಧ್ಯಯನಗಳು ಹೇಳಿದವೆ. ನಾನು ಹೇಳಿದ್ದಲ್ಲ, ನನ್ನ ಅನುಭವ ಅಲ್ಲ, ಅಧ್ಯಯನಗಳು ಹೇಳಿದವೆ. ಹಾಗೆ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಒತ್ತಡವನ್ನ ಕಳೆಯೋದಕ್ಕೆ ಪೂಜೆ, ಧ್ಯಾನ, ಹಾಡು ಕೇಳುವಂಥದ್ದು, ಒಳ್ಳೆಯ ಅಭಿರುಚಿಯ ಸಿನಿಮಾಗಳನ್ನು ನೋಡುವಂಥದ್ದು, ಪುಸ್ತಕಗಳನ್ನು ಓದುವಂಥದ್ದು, ಹೆಣಿಗೆ ಹಾಕುವಂಥದ್ದು, ಇದೆಲ್ಲ ಬಹಳ ಮುಖ್ಯ ಮಗುವಿನ ಮೆದುಳಿನ ಒಳ್ಳೆಯ ಬೆಳವಣಿಗೆಗೆ. ಆಕ್ಸಿಡೆಂಟ್ಸ್ ಆಗದೋದಂಗೆ ನೋಡ್ಕೋಬೇಕು. ಈ ಆಕ್ಸಿಡೆಂಟ್ಸ್ ಅಂತಂದ್ರೆ ಎಲ್ಲೂ ಒಂದು ಗಾಡಿನಲ್ಲಿ ಬೀಳುವಂಥದ್ದು, ಅದು ನಮ್ಮ ಕೈಲಿ ಇರೋದಿಲ್ಲ. ಆದಷ್ಟು ಸುರಕ್ಷಿತವಾಗಿ ಓಡಾಡೋದು, ನಿಧಾನಕ್ಕೆ ಓಡಾಡುವಂಥದ್ದು, ಓಡಾಡುವಾಗ ಹೆಜ್ಜೆ ಮೇಲೆ ಗಮನ ಇಟ್ಟು ತರ ಓಡಾಡುವಂಥದ್ದು, ಈ ತರದಿಂದ ಸ್ವಯಂಕೃತವಾಗಿ ಕೆಲವೊಂದ್ಸರಿ ಆಕ್ಸಿಡೆಂಟ್ ಆಗುವಂತಹ ಸಾಧ್ಯತೆ ಇದೆ. ಅದನ್ನ ತಪ್ಪಿಸ್ಬೇಕು. ಅದರಿಂದ ಕೂಡ ಮಗುವಿನ ಮೆದುಳಿನ ಬೆಳವಣಿಗೆಯನ್ನ ಸರಿಯಾದ ರೀತಿ ಆಗುವಂತೆ ನೋಡ್ಕೋಬಹುದು. ಹಾಗೆ ಇದು ನನ್ನ ಒಂದು ಸಂಬಂಧಿಕರಲ್ಲಿ ನಾನು ನೋಡಿರುವಂಥದ್ದು ಏನಂದ್ರೆ, ಗರ್ಭಿಣಿ ಮಲಗುವಾಗ ಮಗು ಯಾವ ಕಡೆ ಇದೆ, ಎಡಗಿದೆಯೋ ಬಲಕ್ಕಿದೆಯೋ ಗೊತ್ತಾಗುತ್ತೆ ನಮ್ಗೆ, ಫೀಲ್ ಆಗುತ್ತೆ. ಹೊಟ್ಟೆ ಮುಂದಿದೆಯೋ ಹಿಂದಿದೆಯೋ ನಮ್ಗೆ ಗೊತ್ತಾಗುತ್ತೆ. ಅದರ ಪೊಸಿಷನ್ ಅಲ್ಲೇ ಮಲ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಯಾಕಂದ್ರೆ ರಕ್ತ ಸಂಚಾರ ನಮ್ಮ ವಿರುದ್ಧ ದಿಕ್ಕಿಗೆ ನಡೀತಾ ಹೋದಾಗ ಅದು ಮತ್ತೆ ಮಗುವಿನ ಮೆದುಳಿನ ಬೆಳವಣಿಗೆಗೆ ತೊಂದರೆ ಕೊಡುತ್ತೆ. ಇವನ್ನ ಹುಟ್ಟಿದ ಕೂಡಲೇ ಮಗುವಿನ ಒಂದು ತಲೆಯ ಒಂದು ಭಾಗವೇ ಆ ಕಡೆ ಚಪ್ಪಟೆ ಆಗಿರುವಂತದ್ದನ್ನ ನಾನು ನೋಡಿದ್ದೀನಿ. ಹೀಗೆ ಉರುಟಿಗಿರೋ ರೌಂಡ್ ಇರ್ಬೇಕಲ್ಲ, ಅದು ಮನ್ಗಿ ಮನ್ಗಿ ಈ ತರನೇ ಆಗುತ್ತೆ. ಸೊ ಅದು ನಿಧಾನಕ್ಕೆ ಇಷ್ಟು ಬೆಳೆಸ್ಬೇಕಾದ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಗರ್ಭಿಣಿ ಮಲಗುವಾಗ ಮಗು ಯಾವ ಕಡೆ ಇದೆ ಆ ಕಡೆಗೆ ವಾಲ್ಬಿಟ್ಟು ಆರಾಮಾಗಿ ನಿಧಾನಕ್ಕೆ ಎದ್ದೇಳೋದು, ಮನ್ಕೊಳ್ಳೋದು ಮಾಡೋದು ಬಹಳ ಬಹಳ ಮುಖ್ಯ. ಮಗುವಿನ ಕಡೆ ಹೆಚ್ಚು ರಕ್ತ ಸಂಚಾರ ಆಗ್ಬೇಕಾಗಿದೆ. ಮಗು ಅಂದ್ರೆ ಅದು ಇವಾಗ ತುಂಬಾ ಮುಖ್ಯ. ಆದ್ರಿಂದ ಒಂದ್ ಸ್ವಲ್ಪ ನಿಮ್ಮ ಮಲಗುವಿಕೆಯ, ನೀವು ನಿದ್ರೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಮಗುವಿಗೋಸ್ಕರ ಒಂದ್ 4 ದಿವಸ ಅದೇ ಪೊಸಿಷನ್ ಅಲ್ಲಿ ಆ ಮಗು ಯಾವ್ದಿದೆ, ಬಲಕ್ಕಿದೆಯಾ ಎಡಕ್ಕಿದೆಯೋ ಆ ಕಡೆ ಟರ್ನ್ ಮಾಡಿ ಮಲಗಿಕೊಳ್ಳೋದು ಬಹಳ ಮುಖ್ಯ. ಕೊನೆಯದಾಗಿ, ನಿಮ್ಗೆ ಹೆರಿಗೆ ಆಗುವಾಗ ಯಾವುದೇ ಕಾರಣಕ್ಕೂ ಮನೇಲಿ ಆಗದೋದಂಗೆ ನೋಡ್ಕೊಳ್ಳಿ. ಜೊತೆಗೆ ಇದಲ್ಲದೆ ಬೇರೆ ಬೇರೆ ವೈದ್ಯಕೀಯ ಸಮಸ್ಯೆಗಳಿರ್ತವೆ, ಅದನ್ನ ಡಾಕ್ಟರ್ಸೇ ಬಗೆಹರಿಸ್ಬೇಕು. ಏನಂದ್ರೆ ಅದು ಕೆಲವೊಂದ್ಸರಿ ಹೊಕ್ಕಳು ಬೆಳ್ಳಿ ಮಗುವಿನ ಕತ್ತು ಸುತ್ತಕೊಂಡಿರುತ್ತೆ, ಅಥವಾ ಮಗು ಯೋನಿಯಿಂದ ಹೊರಗೆ ಬರುವಾಗ ಅಲ್ಲಿ ಸಿಕ್ಕಾಕೊಂಡು ಒಂದು ಮೆದುಳಿಗೆ ತಲೆಗೆ ಪೆಟ್ಟಾಗುವ ಸಾಧ್ಯತೆ ಕೂಡ ಇದೆ. ಇದೆಲ್ಲ ಒಂದು ವೈದ್ಯರ ಕೈಚಳಕ ಮತ್ತು ನುರಿತ ವೈದ್ಯರ ಹತ್ರ ಮಾತ್ರ ಅದು ಸಾಧ್ಯ. ಸೊ ಆದ್ರಿಂದ ಒಳ್ಳೆಯ ವೈದ್ಯರಲ್ಲಿ ಹೋಗಿ ಒಳ್ಳೆಯ ಆಸ್ಪತ್ರೆಯಲ್ಲಿ ಸರಿಯಾದ ರೀತಿ ಹೆರಿಗೆ ಆಗುವ ಹಾಗೆ ನೋಡ್ಕೊಳ್ಳಿ. ಅದು ನಾರ್ಮಲ್ ಆದ್ರೂ ಆಗ್ಲಿ, ಸಿಸೇರಿಯನ್ ಆದ್ರೂ ಆಗ್ಲಿ, ಯಾವುದೇ ಕಾರಣಕ್ಕೂ ಹೆರಿಗೆಯ ಸಂದರ್ಭದಲ್ಲಿ ಮಗುವಿನ ಮೆದುಳಿಗೆ ಅಂದ್ರೆ ತಲೆಗೆ ಪೆಟ್ಟಾಗದ ಹಾಗೆ ನೋಡಿಕೊಳ್ಳೋದು ಬಹಳ ಅವಶ್ಯಕ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಯಾವಾಗ್ಲೂ ಗರ್ಭಿಣಿಯರು ಹೆರಿಗೆಯನ್ನ ಆಸ್ಪತ್ರೆಯಲ್ಲೇ ಮಾಡ್ಬೇಕು ಅಂತ ಹೇಳೋದು. ಇದಲ್ದೇನೆ ನಾನು ಇದರ ನೆಕ್ಸ್ಟ್ ಅಲ್ಲಿ ಒಂದು ಪುಟ್ಟಾಣಿ ಪುಟ್ಟಾಣಿ ಟಿಪ್ಸ್ ಕೊಡ್ತೀನಿ. ಅದರಿಂದ ನಿಮ್ಮ ಮಗುವಿನ ಬೆಳವಣಿಗೆ ತುಂಬಾ ಅದ್ಭುತವಾಗುತ್ತೆ. ಇದನ್ನ ನಾನು ಗರ್ಭಧಾರಣೆಯ ಅವಧಿಯಲ್ಲಿ ಮಾಡಿದ್ದೆ. ಏನಂದ್ರೆ, ಒಂದು ತೆಂಗಿನ ಸಿಂಗಾರ ಸಿಗುತ್ತೆ. ತೆಂಗಿನ ಸಿಂಗಾರ ಅಂದ್ರೆ ತೆಂಗಿನ ಒಂದು ಸಣ್ಣ ಸಣ್ಣ ಕಾಯಿ ತರ ಆಗಿರುತ್ತೆ. ದೊಡ್ಡ ತೆಂಗಿನಕಾಯಿ ಆಗಿಂತ ಮೊದಲು ಸಣ್ಣ ಸಣ್ಣ ತೆಂಗಿನ ಸಿಂಗಾರ ಸಿಗುತ್ತೆ. ಅದಿಲ್ಲಿ ಬೆಂಗಳೂರಾದ್ರೆ ಮಲ್ಲೇಶ್ವರಂ ಎಲ್ಲ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಹಸಿ ಸಿಂಗಾರವನ್ನ ಬಿಡಿಸಿ ಅದಕ್ಕೆ ಒಂದ್ 4 ಎಸಲು ಕೇಸರಿ, ಗೋಡಂಬಿ, ದ್ರಾಕ್ಷಿ, ಉತ್ತುತ್ತೆ ಇದನ್ನೆಲ್ಲ ಹಾಕಿ ಒಂದು ಗ್ಲಾಸ್ ಅಷ್ಟು, ಇಷ್ಟು ದೊಡ್ಡ ಗ್ಲಾಸ್ ಅಷ್ಟು ಖಾಲಿ ಹೊಟ್ಟೆಯಲ್ಲಿ 3 ತಿಂಗಳಕ್ಕೊಂದ್ಸರಿ, 6 ತಿಂಗಳಕ್ಕೊಂದ್ಸರಿ, ಹಾಗೆ 9ನೇ ತಿಂಗಳಕ್ಕೊಂದ್ಸರಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂಡಿ ತಿನ್ನೋಕ್ಕಿಂತ ಮೊದಲು ಅದನ್ನ ಫುಲ್ ಒಂದು ಗ್ಲಾಸ್ ಅಷ್ಟು ತೆಗೆದುಕೊಳ್ಬೇಕು. ತೆಂಗಿನ ಸಿಂಗಾರ ಫುಲ್ಲೇ ತಗೊಳ್ಳಿ, ಒಂದು ಸಿಂಗಾರನೇ ಬೇಕು. ಆ ಸಿಂಗಾರನ ಬೇಕಾದ್ರೆ ನಿಮ್ಗೆ ಒಂದೇ ದಿವಸ ಆಗಿಲ್ಲ ಅಂದ್ರೆ 3 ದಿವಸ ಕಂಟಿನ್ಯೂಸ್ ಆಗಿ ಕನ್ಸ್ಯೂಮ್ ಮಾಡ್ಬೋದು. ತೆಂಗಿನ ಸಿಂಗಾರ 100 ml ಹಾಲು, ಆ 100 ml ಹಾಲಲ್ಲಿ ದ್ರಾಕ್ಷಿ, ಗೋಡಂಬಿ, ಉತ್ತುತ್ತೆ ಅಥವಾ ಖರ್ಜೂರ ಯಾವ್ದಾದ್ರು ಅದು, ಆಮೇಲೆ ಬಾದಾಮಿ, ಕೇಸರಿ ಇದಿಷ್ಟು ಹಾಕ್ಬಿಟ್ಟು ಮಿಕ್ಸರ್ ಅಲ್ಲಿ ಒಳಕಲ್ಲಂದ್ರೆ ಒಳಕಲ್ಲು ಚೆನ್ನಾಗಿ ರುಬ್ಬಿ ಅದನ್ನ ಸೋಸಿ ಗರ್ಭಧಾರಣೆಯ ಅವಧಿಯಲ್ಲಿ ಕುಡಿದ್ರೆ ಆ ಮಗುವಿನ ಬೆಳವಣಿಗೆ ಬಹಳ ಚೆನ್ನಾಗಿ ಆಗುತ್ತೆ. ಇದನ್ನ ನನಗೆ ಬೆಂಗಳೂರಿನ ಪ್ರಖ್ಯಾತ ವೈದ್ಯರು ಹೇಳಿದ್ದು. ಜೊತೆಗೆ ನಾನು ಆಯುಷ್ ಇಲಾಖೆಯ ತರಬೇತಿಯಲ್ಲೂ ಕೂಡ ಇದನ್ನ ಹೇಳ್ಕೊಟ್ಟಿದ್ರು. ನಾನು ಅದನ್ನ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಉಪಯುಕ್ತವಾಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಖುಷಿಯಾಗ್ಲಿ, ಒಳ್ಳೇದಾಗ್ಲಿ. ನಮಸ್ಕಾರ.